ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಈ ಸೀಮೆ ಬದನೆಕಾಯಿನ ಕಟ್ ಮಾಡಬೇಕಾದ್ರೆ ಸ್ವಲ್ಪ ಕೈಗೆ ಒಂದು ತೊಟ್ಟು ಎಣ್ಣೆ ಸಾಕು. ಕೈಗೆ ಒರೆಸ್ಕೊಂಡು ಕಟ್ ಮಾಡಿದ್ರೆ ಅದು ಒಂದು ರೀತಿ ಹಾಲು ಉತ್ಪತ್ತಿಯಾಗುತ್ತಲ್ಲ, ಕೈಗೆಲ್ಲ ಒಂಥರ ಸಿಪ್ಪೆ ಸುಳ್ದಂಗಾಗುತ್ತೆ, ಅದು ಹೋಗುತ್ತೆ ಸ್ನೇಹಿತರೆ. ಅದಾದ ನಂತರ ನಾನು ಇವಾಗ ಒಣಮೆಣ್ಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಸಣ್ಣ ಹುರಿಯಲ್ಲೇ ಹುರ್ಕೊಳ್ಬೇಕು ಸ್ನೇಹಿತರೆ. ದೊಡ್ಡ ಉರಿಯಲ್ಲಿ ಹುರ್ಕೊಂಡ್ರೆ ಸೀತ್ಕೊಂಡ್ಬಿಡುತ್ತೆ. ಆದಷ್ಟು ಸಣ್ಣ ಉರಿಯಲ್ಲಿ ಈ ರೀತಿ ಹುರ್ಕೊಳ್ಬೇಕು. ಇದಾದ ನಂತರ ನಾನು ಕಡಲೆಕಾಯಿ ಬೀಜ, ಇದು ಹೆಚ್ಚಿಗೆ ಮಾಡಿದ್ರೆ ಇನ್ನು ಬೇರೆ ಪಲ್ಯಕ್ಕೆ ಏನಾದರೂ ನೀವು ಹಾಕ್ಕೊಳ್ಬಹುದು. ಈ ಪಲ್ಯಕ್ಕೆ ಅಂತಲೇ ಏನೋ ನಾನು ಇಷ್ಟು ಅಷ್ಟು ಅಂತ ಹಾಕಿಲ್ಲ. ನಾನು ಒಂದು ಮೂರು ರೀತಿ ಪಲ್ಯಕ್ಕೆ ಅಂದ್ಬಿಟ್ಟು ಈ ಪುಡಿನ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ನಾನು ಕಡಲೆಕಾಯಿ ಬೀಜನೇ ಆಗಲಿ ಒಣಮೆಣ್ಸಿನ್ಕಾಯಿ ಆಗಲಿ ಇದಕ್ಕೆ ಇದೊಂದೇ ಪಲ್ಯಕ್ಕೆ ಅಂತ ನಾನು ಮಾಡಿಲ್ಲ ಪುಡಿನ. ಒಂದು ಸಲ ಮಾಡಿದ್ರೆ ಒಂದು ಮೂರು ಸಲ ಈಗಾದರೂ ಹಾಕಬೇಕು. ಆ ರೀತಿ ನಾನು ಈ ಪುಡಿಗೆ ಹುರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದೆಲ್ಲ ಹುರ್ಕೊಂಡಾಯಿತು. ಇವಾಗ ಪುಡಿ ಮಾಡ್ಕೊಳ್ಬೇಕು. ಕೊಬ್ಬರಿ ಬೇಕಾದರೂ ಹಾಕ್ಕೊಳ್ಬೋದು, ಹಸಿ ತೆಂಗಿನಕಾಯಿ ಬೇಕಾದರೂ ಹಾಕ್ಕೊಳ್ಬಹುದು. ಕೊಬ್ಬರಿ ಹಾಕ್ಕೊಂಡ್ರೆ ಒಂದು ರೀತಿ ರುಚಿ ಕೊಡುತ್ತೆ, ಹಸಿ ಕಾಯಿ ಹಾಕ್ಕೊಂಡ್ರೆ ಇನ್ನೊಂದು ಥರ ರುಚಿ ಕೊಡುತ್ತೆ. ಎಲ್ಲರಿಗೂ ಗೊತ್ತಿರೋಂಥ ವಿಷಯನ ಯಾವ್ದು ಬೇಕಾದರೂ ನಿಮ್ಮಿಷ್ಟ ಹಾಕ್ಕೊಳ್ಬಹುದು ಸ್ನೇಹಿತರೆ. ಒಂದು ಪಾತ್ರೆ, ಅಗಲವಾದ ಪಾತ್ರೆ ಆದರೆ ಕೈ ಆಡಿಸ್ಲಿಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದೆರಡು ಸ್ಪೂನ್ ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಎಣ್ಣೆ ಕಾಯ್ತಾ ಇದೆ. ಇವಾಗ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಚಟಪಟ ಅನ್ನಲೇಬೇಕು ಅಂತ ಇದೆ ನೋಡಿ. ಚಟಪಟ ಸಾಸಿವೆ ಒಗ್ಗರಣೆ ಅಂದರೆ ಆ ಪರಿಮಳನೇ ಬೇರೆ. ಆ ಒಗ್ಗರಣೆ ಆ ಪರಿಮಳ ಹೇಗಿರುತ್ತೆ ಅಲ್ವಾ. ಸಾಸಿವೆ ಚಟಪಟ ಅಂದಾಯಿತು. ಇವಾಗ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಪಲ್ಯಕ್ಕೆ ಸಾಮಾನ್ಯವಾಗಿ ಕಡಲೆಬೇಳೆ ಇದ್ರೇ ಚೆನ್ನಾಗಿರುತ್ತೆ ಅಲ್ವಾ. ಕಡಲೆಬೇಳೆ ಒಂದು ಸ್ವಲ್ಪ ಒಂದೆರಡು ಸಲ ಕೈ ಆಡಿಸಿದ್ರೆ ಸಾಕು ಸ್ನೇಹಿತರೆ. ಕಡಲೆಬೇಳೆ ಚೆನ್ನಾಗಿ ರೋಸ್ಟ್ ಆಯಿತು. ಅದಾದಮೇಲೆ ಜಜ್ಜಿರುವಂತಹ ನಾನು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಈ ಸೀಮೆ ಬದನೆಕಾಯಿಯಲ್ಲಿ ಶೀತಾಂಶ ಇರುತ್ತೆ ಅಂದ್ಬಿಟ್ಟು ಎಷ್ಟೋ ಜನ ಅಯ್ಯೋ ಒಂದು ಸೀಮೆ ಬದನೆಕಾಯಿ ತಿಂದರೆ ನೆಗಡಿ ಆಗುತ್ತೆ, ಹಾಗಾಗಿ ನಾವು ಹೆಚ್ಚು ಬಳಸಲ್ಲ ಅಂತಾರೆ. ಬೆಳ್ಳುಳ್ಳಿ ಹಾಕಿ ನೋಡಿ, ನಿಮಗೆ ಅದು ಶೀತ ಅನ್ಸಲ್ಲ. ಮತ್ತು ಕರಿಬೇವು ಈರುಳ್ಳಿನ ಹಾಕಿ ಚೆನ್ನಾಗಿ ಸ್ವಲ್ಪ ಕೈ ಆಡಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದೊಂದು ಟಿಪ್ಸು. ಬೆಳ್ಳುಳ್ಳಿನ ಹಾಕಿ ನೋಡಿ, ರುಚಿನೂ ಬೇರೆ ಆಗಿರುತ್ತೆ. ಮತ್ತು ನಿಮ್ಗೆ ಎಲ್ಲೂ ಅದು ಶೀತ ಅನಿಸಲ್ಲ ಸ್ನೇಹಿತರೆ. ಕೆಲವ್ರು ಹಾಗೆ ಹೇಳ್ತಾರೆ, ಸೀಮೆ ಬದನೆಕಾಯಿ ನಮಗೆ ನೆಗಡಿ ಬಂದಂಗೆ ಆಗ್ಬಿಡುತ್ತೆ, ಏನೋ ತಲೆಯೆಲ್ಲ ಭಾರ ಅನಿಸುತ್ತೆ ಅಂತ. ಅದೇ ಒಬ್ಬೊಬ್ಬರಿಗೆ ಒಂದೊಂದು ರೀತಿ. ಆದರೆ ನಮಗೇನೋ ಅನಿಸಿಲ್ಲ. ಆದರೆ ಕೆಲವರಿಗೆ ಆ ರೀತಿ ಆಗಬಾರ್ದು ಅಂತ ಈ ಬೆಳ್ಳುಳ್ಳಿನ ಹಾಕಿ ತೋರಿಸಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿರುವಂಥ ಸೀಮೆ ಬದನೆಕಾಯಿನ ನಾನಿವಾಗ ಹಾಕಿದ್ದೀನಿ ಸ್ನೇಹಿತರೆ. ಅದು ಸಣ್ಣ ಹುರಿನೇ ಇದ್ದರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಕೈ ಆಡಿಸ್ಕೊಂಡು ಒಗ್ಗರಣೆಗೆ ಮಿಕ್ಸ್ ಆಗಬೇಕು. ಈ ಸಮಯದಲ್ಲೇ ನಾನೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಇವಾಗ ಒಗ್ಗರಣೆ ಟೈಮಲ್ಲೇ ಹಾಕಿದರೆ ಸ್ವಲ್ಪ ಉಪ್ಪಿನ ಅಂಶ ಎಲ್ಲ ಚೆನ್ನಾಗಿ ಹೀರ್ಕೊಂಡು ರುಚಿ ಕೊಡುತ್ತೆ ಸ್ನೇಹಿತರೆ. ಇಲ್ಲ ಸಪ್ಪೆ ಸಪ್ಪೆ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ ಅಲ್ವಾ. ಹಾಗಾಗಿ ನಾನು ಈ ಟೈಮಲ್ಲೇ ನಾನು ಉಪ್ಪನ್ನು ಹಾಕಿ ಸ್ವಲ್ಪ ಕೈ ಆಡಿಸಿ ಇವಾಗ ಬೇಯಲಿ. ಸಣ್ಣ ಒಂದು ಹುರಿ ಇಟ್ಬಿಟ್ಟು ಒಂದು ಬೌಲ್ನ ಮುಚ್ಚಿಬಿಟ್ರೆ ನೋಡಿ ಎಷ್ಟು ನೀಟಾಗಿ ನಮಗೆ ಗೊತ್ತೇ ಆಗಲ್ಲ ಸ್ನೇಹಿತರೆ ಪಲ್ಯ ಮಾಡ್ತಾಯಿದ್ದೀವಿ ಅನ್ನೋದೇ. ಸಣ್ಣ ಉರಿಯಲ್ಲಿ ಇಟ್ಬಿಟ್ಟು ಆ ಬೇಲಿ ತುಂಬ ಚೆನ್ನಾಗಿ ಬೆಂದ್ಬಿಡುತ್ತೆ. ಟಕ ಟಕ ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ನಾವು ಪಲ್ಯ ರೆಡಿ ಅಂತೀವಲ್ಲ, ಹಾಗಾಗ್ಬಿಡುತ್ತೆ ಸ್ನೇಹಿತರೆ. ಅದು ಸಣ್ಣ ಹುರಿಯಲ್ಲಿ ಬೇಯ್ತಾ ಇರಲಿ. ಅಷ್ಟರಲ್ಲಿ ನಾವು ಹುರ್ಕೊಂಡಿರುವಂಥದ್ದನ್ನ ಪುಡಿ ಮಾಡ್ಕೊಂಬಿಡೋಣ. ಏನು ಕಡಲೆಕಾಯಿ ಬೀಜ ಮತ್ತು ಒಣಮೆಣ್ಸಿನ್ಕಾಯಿ ಈ ಎರಡನ್ನು ಬೇಕಿದ್ದರೆ ನೀವು ಕೊಬ್ಬರಿ ಬಳಸ್ಬೋದು. ನಾನು ಇಲ್ಲಿ ಹಸಿ ತೆಂಗಿನ ತುರಿನ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಆಮೇಲೆ ನೋಡಿ ಇವಾಗ ಹಸಿ ಕೊಬ್ಬರಿನ ರೆಡಿ ಮಾಡಿಕೊಂಡು ಪುಡಿನೂ ಆಯಿತು. ಇವಾಗ ಪಲ್ಯನೂ ತಕ್ಕ ಮಟ್ಟಿಗೆ ಬೆಂದೋಗಿದೆ. ತಕ್ಕ ಮಟ್ಟಿಗೇನು ತುಂಬಾ ಬೆಂದೋಗಿ, ಆಮೇಲೆ ಅತಿಯಾಗಿ ತುಂಬಾ ಬೇಯಿಸ್ಬಿಟ್ರೆ ಮೆತ್ತ ಮೆತ್ತಗೆ ಅಷ್ಟೊಂದು ಚೆನ್ನಾಗಿರಲ್ಲ. ಒಂದು ಮುಕ್ಕಾಲು ಭಾಗ ಬೆಂದರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ ಹಸಿ ಕಾಯಿನ ಹಾಕಿದ್ದೀನಿ. ಇದು ರುಚಿ ಬೇರೆ ಥರನೇ ಇರುತ್ತೆ, ರುಚಿ ಬೇರೆ ಥರನೇ ಇರುತ್ತೆ ಸ್ನೇಹಿತರೆ. ನೀವು ಹಸಿ ಕಾಯಿನ ಹಾಕಿ ಮಾಡಿ ನೋಡಿ. ಬೇರೆ ಟೈಮಲ್ಲಿ ಕೊಬ್ಬರಿ ದಿಢೀರನ್ನೇ ಹಾಕಿದ್ರೂ ಸರಿಯೇ, ಹಸಿ ಕಾಯಿನ ಹಾಕಿ ನೋಡಿ ಈ ರುಚಿ ಹೇಗಿರುತ್ತೆ ಅಂತ ನೀವು ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ಬೇಕು ಸ್ನೇಹಿತರೆ. ಅದಾದಮೇಲೆ ಚೆನ್ನಾಗಿ ಸ್ವಲ್ಪ ಕೈಯಾಡಿಸ್ಕೊಂಡೆ. ತೆಂಗಿನಕಾಯ್ದು ಹಸಿ ಸ್ಮೆಲ್ ಹೋಗಬೇಕಲ್ವ. ಆಮೇಲೆ ನಾವು ಹುರಿದು ಪುಡಿ ಮಾಡಿಟ್ಕೊಂಡಿದ್ವಲ್ಲ, ಆ ಪುಡಿನ ನಾನು ಒಂದೆರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಉಳಿದಿದ್ದೆಲ್ಲ ನೆಕ್ಸ್ಟು ಬೇರೆ ಪಲ್ಯಕ್ಕೆ ಹಾಕ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಈ ಅಂಶ ಹುರಿದಿರೋ ಈ ಏನಿದೆ ಕಡಲೆಕಾಯಿ ಬೀಜ ಮತ್ತು ಮೆಣಸಿನ್ಕಾಯ್ದು ಇದೆಲ್ಲ ಈ ಪಲ್ಯಕ್ಕೆ ಹಿಡಿಬೇಕು. ಕೊನೆಯಲ್ಲಿ ಗೊತ್ತೇ ಇದೆಯಲ್ಲ, ಕೊತ್ತಂಬರಿ ಹಾಕಿದರೆ ನಮ್ಮ ಪಲ್ಯ ರೆಡಿ. ರುಚಿಕರವಾದಂತಹ ಈ ಸೀಮೆ ಬದನೆಕಾಯಿ ಪಲ್ಯ ಚಪಾತಿ, ಪೂರಿ, ರೊಟ್ಟಿ, ಮುದ್ದೆ ಜೊತೆಲೆಲ್ಲದಕ್ಕೂ ತಿನ್ಬೋದು. ನೋಡಿ ಇನ್ನೂ ಎಷ್ಟು ಪುಡಿ ಉಳಿದಿದೆ. ಪಲ್ಯನೂ ರೆಡಿ ಆಯಿತು ಸ್ನೇಹಿತರೆ. ನೀವು ನಿಮ್ಮ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಲೇಬೇಕು. ಆರೋಗ್ಯದ ಅಡುಗೆ ಸ್ನೇಹಿತರೆ ಇದೆಲ್ಲ. ಪಲ್ಯ ಆ ರೀತಿ ಈ ರೀತಿ ಮಕ್ಕಳಿಗೆ ರುಚಿಕರವಾಗಿ ಮಾಡಿಕೊಟ್ರೆ ಖಂಡಿತವಾಗ್ಲೂ ಲೊಟ್ಟೆ ಹೊಡ್ಕೊಂಡು ತಿಂತಾರೆ, ನಿಮಗೂ ಖುಷಿಯಾಗುತ್ತೆ. ಆದಷ್ಟು ತರಕಾರಿ ಮಕ್ಳಿಗೆ ಹೋಗಬೇಕು. ಇವಾಗಿನ ಮಕ್ಕಳೆಲ್ಲ ತರಕಾರಿ ಬೇಡ ತರಕಾರಿ ಬೇಡ ಅಂತಾರೆ. ಈ ರೀತಿ ಮಾಡಿ ನೋಡಿ, ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಹೋಗಿ ಬರಲಾ? ನಮಸ್ಕಾರ.